ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 211ನೆಯ ಅಧ್ಯಾಯದ ಮಧ್ಯಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಯಮಧರ್ಮನು ನಾರದ ಮುನಿಗೆ ಹೇಳಿದ ಪಾಪ ಪರಿಹಾರಕವಾದ ಗೋಸೇವೆ, ಸೂರ್ಯ ನಮಸ್ಕಾರ, ಪುಣ್ಯತೀರ್ಥ ಸ್ನಾನ, ಏಕಾದಶಿ ವ್ರತಾದಿಗಳು, ಉತ್ಥಾನೈಕಾದಶಿ ದ್ವಾದಶಿ ವ್ರತವು ಮುಕ್ತಿಪ್ರದವೂ ಆದುದೆಂಬುದನ್ನು, Vishnu ಭಕ್ತರ ಮಹಿಮೆಯನ್ನು ತಿಳಿಸುವ ವರಾಹೋಕ್ತಿಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಭೂದೇವಿಯು ಕೇಳುತ್ತಾಳೆ, ಪ್ರಭು ಸುರೇಶ್ವರ, ಘೋರವಾದ ಈ ಕಲಿಯುಗದಲ್ಲಿ ಮನುಷ್ಯರು ಪಾಪರತರಾಗಿ ಬ್ರಹ್ಮಸ್ವಾಪಹಾರಿಗಳು, ಬ್ರಾಹ್ಮಣಘಾತಕರು, ಗುರು ದೇವ ಮಿತ್ರ ಸ್ವಾಮಿ ದ್ರೋಹಾಸಕ್ತರು, ಪರಸ್ತ್ರೀಗಾಮಿಗಳು, ಪರದ್ರವ್ಯಾಪಹಾರಾಸಕ್ತರು, ಅಭಕ್ಷ್ಯ ಭಕ್ಷಣ ನಿರತರು, ದೇವ ಬ್ರಾಹ್ಮಣ ದೂಷಕರು, ದಾಂಭಿಕರು, ನಿಯಮವಿಲ್ಲದವರು, ದೇವರೇ ಇಲ್ಲವೆಂದು ವಾದಿಸುವವರು, ಅಸತ್ಪ್ರತಿಗ್ರಹಾಸಕ್ತರು, ಅಗಮ್ಯಾಗಮನರತರು ಆಗಿರುವರಲ್ಲದೆ ಇನ್ನೂ ಬೇರೆಯ ಪಾಪಗಳಿಂದಲೂ ಕೂಡಿದವರಾಗಿರುವರು. ಪ್ರಭುವೇ, ದೇವ ದೇವೇಶ್ವರ, ಅವರಿಗೆ ಗತಿ ಏನೆಂಬುದನ್ನು ಹೇಳು. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಒಳ್ಳೆಯದು ಮಹಾಭಾಗ್ಯೆ ದೇವಿ ಸುಂದರಮುಖಿ, ಲೋಕಹಿತಾರ್ಥವಾಗಿ ನೀನು ನನ್ನನ್ನು ಕೇಳಿದುದರಿಂದ ನಿನಗೆ ರಹಸ್ಯವನ್ನು ಹೇಳುತ್ತೇನೆ. ಸುಕೃತವಿಲ್ಲದೆ ಮಹಾಪಾಪಯುಕ್ತರಾಗಿರುವ ಅಂತಹ ಮನುಷ್ಯರ ಹಿತಕ್ಕಾಗಿ ನಾನು ಸೃಷ್ಟಿಸಿರುವುದನ್ನು ಕೇಳು. ಭೂಮಿ ಅವ್ಯಕ್ತಳೂ ಅನೇಕ ರೂಪಿಣಿಯೂ ಆದ Vishnu ವಿನ ಪರಾಶಕ್ತಿಯೇ ಮನುಷ್ಯ ಲೋಕದಲ್ಲಿ ದ್ವಾದಶಿ ರೂಪಳಾಗಿ ನಿರ್ಮಿತಳಾಗಿರುವಳು.
ಭದ್ರೆ, ಆದುದರಿಂದ ಏಕಾದಶಿಯ ದಿನ ಉಪವಾಸ ಮಾಡಿ ಆ ದ್ವಾದಶಿಯ ವ್ರತವನ್ನು ಮಾಡುವುದರಿಂದ ಮಹಾಪಾಪ ನಿರತರಾದವರೂ ಕೂಡ ಪುಣ್ಯ ಪಾಪ ವಿನಿರ್ಮುಕ್ತರಾಗಿ ನಾಶರಹಿತವಾದ ಮೋಕ್ಷಪದವನ್ನು ಪಡೆಯುವರು. ವಸುಂಧರೆ, ಸರ್ವ ಪಾಪಗಳನ್ನು ನಾಶ ಮಾಡುವ ಏಕಾದಶಿಯನ್ನು ಬಿಟ್ಟರೆ ಪಾಪಿಗಳಿಗೆ ಅದಕ್ಕಿಂತ ಉತ್ತಮವಾದ ಬೇರಾವ ಉಪಾಯವೂ ಇಲ್ಲ. ಪ್ರಾಣ್ಯಾಶ್ರಯೇ, ಶುಕ್ಲಪಕ್ಷದ ಏಕಾದಶಿಯಲ್ಲಿ ಹೇಗೋ ಹಾಗೆಯೇ ಕೃಷ್ಣಪಕ್ಷದ ಏಕಾದಶಿಯಲ್ಲಿಯೂ ಪ್ರಯತ್ನದಿಂದ ಉಪವಾಸ ಮಾಡಬೇಕು. ಶುಕ್ಲೈಕಾದಶಿಯು ಭಕ್ತಿಯನ್ನು, ಕೃಷ್ಣೈಕಾದಶಿಯು ಮುಕ್ತಿಯನ್ನು ಕೊಡುವುದು. ಆದುದರಿಂದ ಮನುಷ್ಯರು ವೈಷ್ಣವ ಲೋಕವನ್ನು ಸೇರಲಿಚ್ಛಿಸುವುದಾದರೆ ಸರ್ವ ಪ್ರಯತ್ನದಿಂದಲೂ ಯಾವಾಗಲೂ ಏಕಾದಶಿ ದ್ವಾದಶಿ ವ್ರತವನ್ನು ಆಚರಿಸಬೇಕು. ಉಪವಾಸ ಮಾಡಿದ ಒಂದು ಏಕಾದಶಿಯು ಮನಸ್ಸಿನಿಂದಲೂ ಮಾತಿನಿಂದಲೂ ಕಾರ್ಯದಿಂದಲೂ ತಿಂಗಳಲ್ಲಿ ಮನುಷ್ಯರಿಗೆ ಸಂಭವಿಸಿದ ಪಾಪವನ್ನು ಸುಟ್ಟು ಬಿಡುವುದು. ಸುಂದರಮುಖಿ, ಏಕಾದಶಿ ವ್ರತವು ತಿಂಗಳ ಪಾಪವನ್ನು ಮಾತ್ರವೇ ಅಲ್ಲದೆ ಹಿಂದಿನ ಪಾಪಗಳನ್ನು ಮತ್ತೆ ಮತ್ತೆ ಸುಟ್ಟು ಬಿಡುವುದು. ಆದುದರಿಂದ ಹರಿವಾಸರ ಅಥವಾ ಏಕಾದಶಿಯಲ್ಲಿ ಖಂಡಿತವಾಗಿಯೂ ಊಟ ಮಾಡಬಾರದು. ಮನುಷ್ಯರು Vishnu ವಿನ ಆ ಪರಮಪದಕ್ಕೆ ಹೋಗಲು ಬಯಸುವುದಾದರೆ ಕೇಶವವಾಸರ ಅಂದರೆ ಏಕಾದಶಿಯಲ್ಲಿ ಸರ್ವಥಾ ಊಟ ಮಾಡಬಾರದು. ಕೈಯನ್ನು ಮೇಲೆತ್ತಿ ನಾನು ಸಾರಿ ಹೇಳುತ್ತೇನೆ, ನನ್ನ ಈ ಕೂಗನ್ನು ಕೇಳು. ಏಕಾದಶಿಯ ದಿನ ಬೇಸರ ಪಡದೆ ವಿಶ್ವೇಶನನ್ನು ಆರಾಧಿಸು. ಶಂಖದಿಂದ ನೇರವಾಗಿ ನೀರನ್ನು ಕುಡಿಯಬಾರದು. ಮೀನನ್ನು ಹಂದಿಯನ್ನು ಕೊಲ್ಲಬಾರದು. ಎರಡು ಪಕ್ಷಗಳ ಏಕಾದಶಿಯಲ್ಲಿಯೂ ಊಟ ಮಾಡಬಾರದು. ಯಾವ ಪಕ್ಷದ ಏಕಾದಶಿಯಲ್ಲಾದರೂ ಯಾರು ಊಟ ಮಾಡುವನೋ ಅವನು ಬ್ರಹ್ಮಹತ್ಯವನ್ನು, ಸುರಾಪಾನವನ್ನು, ಕಳ್ಳತನವನ್ನು, ಗುರುಪತ್ನೀ ಗಮನವನ್ನು ಮಾಡಿದವನಾಗುವನು. ವಿಶಾಲಾಕ್ಷಿ, ತಿಳಿದು ಏಕಾದಶಿಯ ದಿನ ಊಟ ಮಾಡುವ ದುರ್ವೃತ್ತನಾದ ಆತ್ಮದ್ರೋಹಿಯು ಯಾವ ಪಾಪವನ್ನು ತಾನೇ ಮಾಡಿದಂತಾಗುವುದಿಲ್ಲ.
ಒಂದು ವೇಳೆ ಅಕಸ್ಮಾತ್ತಾಗಿ ಶುಕ್ಲೈಕಾದಶಿಯಲ್ಲಿ ಪೂರ್ಣವಾಗಿ ಉಪವಾಸ ಮಾಡಲು ಅಶಕ್ತನಾಗಿದ್ದರೆ ಆಗ ರಾತ್ರಿಯಾದರೂ ಉಪವಾಸ ಮಾಡಬೇಕು. ನಿಶ್ಚಲವಾದ ಭಕ್ತಿಯಿಂದ ದಾನ ಮಾಡಿ ದ್ವಾದಶಿ ವ್ರತವನ್ನು ಮಾಡಬೇಕು. ಭೂಮಿ, ಏಕಾದಶಿ ವ್ರತವನ್ನಾಗಲಿ ದ್ವಾದಶಿಯ ದಾನವನ್ನಾಗಲಿ ಮಾಡದಿರುವವರು ಮಹಾಪಾಪಕ್ಕೆ ಭಾಗಿಗಳಾಗುವರು, ಸುಗತಿಯನ್ನೆಂದೂ ಪಡೆಯುವುದಿಲ್ಲ. ವಿಶಾಲಾಕ್ಷಿ, ಎಲ್ಲ ಏಕಾದಶಿಗಳಲ್ಲಿಯೂ ಉಪವಾಸ ಮಾಡಲು ಅಸಮರ್ಥರಾದವರು ಬಹು ಪುಣ್ಯಪ್ರದವಾದ ಉತ್ಥಾನ ದ್ವಾದಶಿಗೆ ಸೇರಿದ ಏಕಾದಶಿಯ ದಿನವಾದರೂ ಉಪವಾಸ ಮಾಡಬೇಕು. ಆ ಏಕಾದಶಿ ದ್ವಾದಶಿಗಳಲ್ಲಿ ಬ್ರಹ್ಮಾದಿ ದೇವತೆಗಳಿಗೂ ಈಶ್ವರನಾದ ಪರಮಾತ್ಮನನ್ನು ಆರಾಧಿಸಿ ಮನುಷ್ಯರು 12 ದ್ವಾದಶಿಯ ವ್ರತ ಫಲವನ್ನು ಪಡೆಯುವರು. ಉತ್ಥಾನ ದ್ವಾದಶಿಯು ಪೂರ್ವಭಾದ್ರಪದ ನಕ್ಷತ್ರದ ಸಂಬಂಧವುಳ್ಳುದಾಗಿದ್ದರೆ ಅದು ಅತಿ ಮಹಿಮೆಯುಳ್ಳುದಾಗುವುದು. ಆ ಏಕಾದಶಿ ದ್ವಾದಶಿಗಳಲ್ಲಿ ಮಾಡಿದುದೆಲ್ಲವೂ ಅಕ್ಷಯವಾಗುವುದು. ಭೂತಧಾರಿಣಿ, ಉತ್ಥಾನೈಕಾದಶಿಯು ಉತ್ತರ ಭಾದ್ರಪದ ನಕ್ಷತ್ರದಿಂದ ಕೂಡಿದುದಾಗಿದ್ದರೆ ಅದರಲ್ಲಿ ಒಂದು ಸಾರಿ ಕೇಶವನನ್ನು ಅರ್ಚಿಸಿದ ಮಾತ್ರದಲ್ಲಿಯೇ ಆ ದೇವನಿಂದ ಕೋಟಿ ಗುಣ ಪುಣ್ಯಫಲವು ಅರ್ಚಿಸಿದವನಿಗೆ ಲಭಿಸುವುದು. ಉತ್ಥಾನೈಕಾದಶಿ ದ್ವಾದಶಿಗಳು ಹೇಗೋ ಹಾಗೆಯೇ ಹರಿಯು ಪವಡಿಸುವ ಆಷಾಢ ಶುಕ್ಲ ಏಕಾದಶಿ ದ್ವಾದಶಿಗಳು ಪುಣ್ಯಪ್ರದಗಳು. ಆದುದರಿಂದ ಅನಂತ ಫಲದಾಯಕವಾದ ಶಯನೈಕಾದಶಿಯಲ್ಲಿಯೂ ಉಪವಾಸ ಮಾಡಬೇಕು. Vishnu ವು ಶಯನಿಸುವ ಮತ್ತು ಏಳುವ ಏಕಾದಶಿಗಳಲ್ಲಿಯೂ ಪರಿವರ್ತನೈಕಾದಶಿಯೆಂಬ ಆ ದೇವನು ಹೊರಳಿಕೊಳ್ಳುವ ಭಾದ್ರಪದ ಶುಕ್ಲ ಏಕಾದಶಿಯಲ್ಲೂ ವಿಧಿಯಂತೆ ಉಪವಾಸ ಮಾಡಿ ಮನುಷ್ಯರು ಪಾಪರಹಿತರಾಗಿ ನಿರ್ಮಲರಾಗುವರು. ವಿಶಾಲನೇತ್ರೆ, ಮನುಷ್ಯರು ತಮಗೆ ಶಾಶ್ವತ ಗತಿಯನ್ನು ಬಯಸುವುದಾದರೆ ಸರ್ವ ಪ್ರಯತ್ನದಿಂದಲೂ ಮೇಲೆ ಹೇಳಿದ ದ್ವಾದಶಿಗಳಿಗೆ ಸಂಬಂಧಿಸಿದ ಏಕಾದಶಿಗಳಲ್ಲಿ ಉಪವಾಸ ಮಾಡಬೇಕು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 211ನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ.
ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.